ಕೃಷ್ಣ ಬೈರೇಗೌಡರ ಸಭೆಯಲ್ಲಿ ಕಾಮುಕರು ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಹರ್ಷ ನಾಯಕ್. ವೀಕ್ಷಕರೇ, ಕಂದಾಯ ಸಚಿವರು ಪಾಪ ಬೆಂಗಳೂರಿನಿಂದ ತುಮಕೂರಿಗೆ ಬಂದಿದ್ದಾರೆ. ತಮ್ಮ ಇಲಾಖೆಯಲ್ಲಿ ಏನೇನಾಗ್ತಿದೆ ಅದನ್ನು ಪರಿಶೀಲನೆ ಮಾಡೋಣ, ಪ್ರಗತಿ ಪರಿಶೀಲನೆಯ ಸಭೆಯನ್ನು ನಡೆಸಿ ಅಧಿಕಾರಿಗಳಿಗೆ ತರಾಟೆಯನ್ನು ತೆಗೆದುಕೊಳ್ಳೋಣ ಅನ್ನುವಂಥ ರೀತಿಯಲ್ಲಿ ಕಂದಾಯ ಸಚಿವರು ಇವತ್ತು ತುಮಕೂರಿಗೆ ಬಂದರೆ ಇಲ್ಲಿನ ಅಧಿಕಾರಿಗಳು ಮಾಡ್ತಿರೋದೇ ಬೇರೆ. ಹಾಗಿದ್ರೆ ಅಧಿಕಾರಿಗಳು ಇವತ್ತು ಏನು ಮಾಡಿದ್ರು ಆ ಸಭೆಯಲ್ಲಿ, ಯಾವ ರೀತಿಯಾದಂಥ ಕೆಲಸಕ್ಕೆ ಅವರು ಕೈ ಹಾಕಿದ್ದಾರೆ, ಇದನ್ನು ಹೇಳೋದಕ್ಕೆ ಒಂದು ಬ್ರೇಕಿಂಗ್ ಇದೆ, ನೋಡ್ಕೊಂಡು ಬರೋಣ ಬನ್ನಿ. ಎಸ್, ಕಂದಾಯ ಸಚಿವರ ಸಭೆಯಲ್ಲಿಯೇ ಅಧಿಕಾರಿಗಳ ಕಳ್ಳಾಟ ಮೆರೆದಿರುವಂಥದ್ದು. ಕೃಷ್ಣ ಬೈರೇಗೌಡರು ಸಭೆಯನ್ನು ನಡೆಸ್ತಾ ಇದ್ರೆ ಅಧಿಕಾರಿಗಳು ಫುಲ್ ಜಾಲಿ ಜಾಲಿ ಆಗಿದ್ದಾರೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಮೊಬೈಲ್ನಲ್ಲಿ ಆ ತರಹದ ವಿಡಿಯೋವನ್ನ ನೋಡಿದ್ರ ಆಫೀಸರ್ಸ್ ಅನ್ನುವಂಥ ರೀತಿಯಲ್ಲಿ ಒಂದು ಅನುಮಾನ ಕೂಡ ಬರ್ತಾ ಇರುವಂಥದ್ದು. ಜೊತೆಗೆ ದೃಶ್ಯಗಳನ್ನ ಕೂಡ, ಸಾಕ್ಷ್ಯಗಳನ್ನ ಕೂಡ ನಿಮಗೆ ಒದಗಿಸ್ತಾ ಹೋಗ್ತೀವಿ. ಪ್ರಗತಿ ಪರಿಶೀಲನಾ ಸಭೆಯನ್ನ ನಡೀತಾ ಇದ್ರೆ ಅಧಿಕಾರಿಗಳಿಗೆ ರೀಲ್ಸ್ ಚಿಂತೆ, ರೀಲ್ಸ್ ನೋಡುತ್ತಾ ಬ್ಯುಸಿಯಾಗಿದ್ದಾರೆ ಕಂದಾಯ ಇಲಾಖೆಯ ಅಧಿಕಾರಿಗಳು. ಇನ್ನು ತುಮಕೂರಿನಲ್ಲಿ ವಿಶೇಷ ಸಭೆಯನ್ನ ನಡೆಸ್ತಾ ಇದ್ರು ಕೃಷ್ಣ ಬೈರೇಗೌಡರು. ತುಮಕೂರಿನ ಕೇಂದ್ರ ಗ್ರಂಥಾಲಯದ ಸಭಾಂಗಣದಲ್ಲಿ ಒಂದು ವಿಶೇಷವಾದಂತಹ ಸಭೆಯನ್ನ ನಡೆಸ್ತಾ ಇದ್ರು. ಆದರೆ ಈ ಸಭೆಯಲ್ಲಿ ಆರಾಮಾಗಿ ರೀಲ್ಸ್ ನೋಡ್ತಾ ಕುಳಿತಿದ್ದಾರೆ ಅಧಿಕಾರಿಗಳು. ಕೂಡ ಏನ್ ನೋಡ್ತಾ ಇದ್ದಾರೆ, ಅಶ್ಲೀಲ ವಿಡಿಯೋಗಳನ್ನ ನೋಡ್ತಾ ಕುಳಿತಿದ್ದಾರೆ ಅಧಿಕಾರಿಗಳು. ಈ ಬಗ್ಗೆ ಯಾಕಂದ್ರೆ ಇಡೀ ರಾಜ್ಯ ಎಲ್ಲರೂ ಕೂಡ ಪಾಪ ಬಡತನದಿಂದ ಬಳಲ್ತಾ ಇದ್ದಾರೆ, ಒಂದ್ ರೀತಿಯಾಗಿ ಎಲ್ಲರೂ ಕೂಡ ಸಂಕಷ್ಟದಲ್ಲಿದ್ದಾರೆ. ಆದರೆ ಈ ಅಧಿಕಾರಿಗಳಿಗೆ ಮಾತ್ರ ವಿಶೇಷ ವಿಶೇಷ ಸಭೆಯನ್ನು ನಡೆಸೋದಕ್ಕೆ ಏನು ಕಂದಾಯ ಸಚಿವರೇ ಖುದ್ದು ತುಮಕೂರಿಗೆ ಬಂದರೂ ಕೂಡ ಇವರೆಲ್ಲರೂ ಕೂಡ ಟೈಮ್ ಪಾಸ್ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ, ಮೊಬೈಲ್ನಲ್ಲಿ ರೀಲ್ಸ್ ನೋಡೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ ಅನ್ನುವಂಥ ಒಂದು ಬಿಗ್ ಬ್ರೇಕಿಂಗ್ ಬರ್ತಾ ಇರುವಂಥದ್ದು. ಯಾಕಂದರೆ ಯಾವುದೇ ಅಧಿಕಾರಿಗಳಾಗಲಿ ಅವರಿಗೆ ಜನರ ಮೇಲೆ ಕಾಳಜಿ ಇದ್ದಾಗ ಈ ರೀತಿಯಾದಂಥ ಕೆಲಸಗಳು ಆಗೋದಕ್ಕೆ ಸಾಧ್ಯ ಇಲ್ಲ. ಆದರೆ ಇದು ಎಲ್ಲ ಅಧಿಕಾರಿಗಳು ಕೂಡ ತಲೆ ತಗ್ಗಿಸುವಂಥ ಕೆಲಸವನ್ನು ಇದೀಗ ತುಮಕೂರಿನಲ್ಲಿ ಕಂದಾಯ ಇಲಾಖೆಯ ಅಧಿಕಾರಿಗಳು ಮಾಡಿರುವಂಥದ್ದು. ಅವರ ಇಲಾಖೆಯ ಸಚಿವರೇ ಅಲ್ಲಿ ಬಂದು ಕೂತಿದ್ದಾರೆ. ಅವರು ಎಲ್ಲರನ್ನ ಉದ್ದೇಶಿಸಿ ಮಾತನಾಡ್ತಾ ಇದ್ದಾರೆ, ಪ್ರಗತಿ ಪರಿಶೀಲನಾ ಸಭೆಯನ್ನು ನಡೆಸ್ತಾ ಇದ್ದಾರೆ. ಇಲಾಖೆಯಲ್ಲಿ ಇಲ್ಲಿ ಏನೇನಾಗಿದೆ ಏನೇನು ಆಗಿಲ್ಲ ಅನ್ನೋದ್ರ ಬಗ್ಗೆ ಅವರೆಲ್ಲ ಸಭೆಯನ್ನು ನಡೆಸ್ತಾ ಇದ್ರೆ, ಇಲ್ಲಿ ಅಧಿಕಾರಿಗಳು ದುಂಡಾವರ್ತನೆ ಮೆರೀತಾ ಇರುವಂಥದ್ದು. ಈ ರೀತಿಯಾದಂಥ ತಮ್ಮ ಕೆಟ್ಟ ನಡವಳಿಕೆಯಿಂದ ಎಲ್ಲರೂ ಕೂಡ ಮದುವೆಯಾಗಿ ಮಕ್ಕಳಾಗಿ ಎಲ್ಲರೂ ಕೂಡ ಇನ್ನೇನು ರಿಟೈರ್ಡ್ ಆಗುವಂಥ ಏಜ್ನಲ್ಲಿದ್ದಾರೆ. ಆದರೆ ಮೊಬೈಲ್ನಲ್ಲಿ ಅಶ್ಲೀಲ ವಿಡಿಯೋವನ್ನು ನೋಡುವಂಥ ಕೆಲಸವನ್ನು ಮಾಡ್ತಾರೆ ಒಂದು ಸಚಿವರು ಹಾಜರಿರುವಂಥ ಸಭೆಯಲ್ಲಿ ಅಂತಂದರೆ ಇವ್ರಿಗೆ ಇನ್ನೇನು ಹೇಳಬೇಕು ಅನ್ನೋದನ್ನು ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡಬೇಕಾಗುತ್ತೆ. ಯಾಕಂದರೆ ಇಡೀ ರಾಜ್ಯದ ಜನರು ಇದನ್ನು ನೋಡಬೇಕಾಗುತ್ತೆ. ಅಧಿಕಾರಿಗಳಿಗೆ ಯಾರ ಬಗ್ಗೆಯೂ ಕೂಡ ಚಿಂತೆ ಇಲ್ಲ. ಅವರಿಗೆ ತಿಂಗಳ ಕೊನೆಯಲ್ಲಿ ಬರುವಂಥ ಸಂಬಳದ ಬಗ್ಗೆ ಚಿಂತೆ ಇದೆ, ಪ್ರತಿನಿತ್ಯ ತಾವೇನು ಗಿಂಬಳವನ್ನು ಪಡಿತೀವಿ ಅದ್ರ ಬಗ್ಗೆ ಅಷ್ಟೇ ಚಿಂತೆ ಇದೆ. ಆದರೆ ಜನರ ಬಗ್ಗೆ ಚಿಂತೆ ಇಲ್ಲ. ಆ ಇಲಾಖೆಯ ಸಚಿವರು ಬಂದು ಸಭೆಯನ್ನು ನಡೆಸ್ತಾ ಇದ್ರೆ ಇವರು ಮೊಬೈಲ್ನಲ್ಲಿ ಅಶ್ಲೀಲ ವಿಡಿಯೋವನ್ನು ನೋಡ್ತಾ ಮಗ್ನರಾಗಿದ್ದಾರೆ, ಮೊಬೈಲ್ನಲ್ಲಿ ರೀಲ್ಸ್ಗಳನ್ನ ನೋಡ್ತಾ ಮಗ್ನರಾಗಿದ್ದಾರೆ. ಈ ರೀತಿಯಾದಂಥ ನಡವಳಿಕೆಗಳನ್ನ ತೋರಿಸ್ತಾ ಇರುವಂಥವ್ರು ಕುಣಿಗಲ್ನ ಡೆಪ್ಯೂಟಿ ತಹಶೀಲ್ದಾರರು ಮತ್ತು ಚಿಕ್ಕನಾಯಕನಹಳ್ಳಿಯ ಡೆಪ್ಯೂಟಿ ತಹಶೀಲ್ದಾರ್ ಅನ್ನುವಂಥ ಒಂದು ಮಾಹಿತಿ ಕೂಡ ಬರ್ತಾ ಇರುವಂಥದ್ದು. ಈ ರೀತಿಯಾದಂಥ ನಡವಳಿಕೆ ಎಷ್ಟರ ಮಟ್ಟಿಗೆ ಸರಿ? ಹಾಗಿದ್ರೆ ಆ ದೃಶ್ಯಗಳನ್ನು ಕೂಡ ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನು ಮಾಡ್ತೀವಿ. ಏನು ಮಾಡಿದ್ರು ಈ ಅಧಿಕಾರಿಗಳು, ಯಾವ ರೀತಿಯಾಗಿ ನಡ್ಕೊಂಡ್ರು? ಒಂದು ಇಲಾಖೆಯ ಸಚಿವರು, ಅವರಿಗೆ ಘನತೆ ಇರುತ್ತೆ, ಗೌರವ ಇರುತ್ತೆ. ಅವರು ಬಂದಂಥ ಸಭೆಯಲ್ಲಿ ಈ ರೀತಿಯಾದಂಥ ಒಂದು ಮೊಬೈಲ್ನಲ್ಲಿ ರೀಲ್ಸ್ ನೋಡ್ತಾ, ಅಶ್ಲೀಲ ವಿಡಿಯೋಗಳನ್ನು ನೋಡ್ತಾ ಇವರು ಮಗ್ನರಾಗ್ತಾರೆ ಅಂದರೆ ಇವ್ರಿಗೆ ಏನು ಹೇಳಬೇಕು? ಆ ದೃಶ್ಯಗಳು ಕೂಡ ಬರ್ತಾ ಇರ್ತವೆ ನೋಡಿ. ಎಸ್ ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು ದೃಶ್ಯಗಳಲ್ಲಿ ಇದು ಕುಣಿಗಲ್ ಹೇಳಲಾಗ್ತದೆ. ಇವರು ಮೊಬೈಲ್ನಲ್ಲಿ ನೋಡಿ ಯಾವ ರೀತಿಯಾದಂಥ ದೃಶ್ಯಗಳನ್ನ ಇದನ್ನ ನಾವು ಪ್ರಗತಿ ಪರಿಶೀಲನಾ ಸಭೆಯನ್ನ ನಡೆಸ್ತಾ ಇದ್ರೆ ಈ ಅಧಿಕಾರಿಗಳು ಈ ರೀತಿಯಾದಂಥ ವರ್ತನೆಯಲ್ಲಿ ರೀಲ್ಸ್ ನೋಡೋದು, ಅಶ್ಲೀಲ ದೃಶ್ಯಗಳನ್ನ ನೋಡೋದು, ಇದರಲ್ಲಿ ಮಗ್ನರಾಗಿದ್ದಾರೆ ಅಂದರೆ ಇವರಿಗೆ ಏನು ಹೇಳಬೇಕು ನಾವು ಅನ್ನುವಂಥ ಪ್ರಶ್ನೆಯನ್ನು ನಾವು ಕೇಳಬೇಕಾಗುತ್ತೆ. ಇದು ತುಮಕೂರಿನ ಕೇಂದ್ರ ಗ್ರಂಥಾಲಯದಲ್ಲಿ ಇವತ್ತು ಏನು ಮೀಟಿಂಗ್ ನಡೀತಾ ಇದೆ. ಕೃಷ್ಣ ಬೈರೇಗೌಡರಿದ್ದಾರೆ, ತುಮಕೂರು ಜಿಲ್ಲೆಯ ಜಿಲ್ಲಾಧಿಕಾರಿ ಇದ್ದಾರೆ, ತುಮಕೂರು ನಗರದ ಶಾಸಕರಾದಂಥ ಜ್ಯೋತಿ ಗಣೇಶ್ ಅವರು ಕೂಡ ಆ ಒಂದು ಮೀಟಿಂಗ್ನಲ್ಲಿ ಇದ್ದಾರೆ. ಇವರೆಲ್ಲರೂ ಇದ್ರೂ ಕೂಡ ಇಲ್ಲಿ ಅಧಿಕಾರಿಗಳು ಈ ರೀತಿಯಾಗಿ ರೀಲ್ಸನ್ನು ನೋಡ್ತಾ ಮಗ್ನರಾಗಿರುವಂಥದ್ದು ನಾವು ಅದನ್ನು ಮಾರ್ಕ್ ಕೂಡ ಮಾಡಿ ತೋರಿಸ್ತಾ ಇದ್ದೀವಿ. ಅಶ್ಲೀಲ ವಿಡಿಯೋಗಳನ್ನು ನೋಡ್ತಾ ಇದ್ದಾರೆ ಅಧಿಕಾರಿಗಳು. ಒಂದು ಸಚಿವರ ಸಭೆಯಲ್ಲಿ ಕುಳಿತುಕೊಂಡು ಅಶ್ಲೀಲ ವಿಡಿಯೋಗಳನ್ನು ನೋಡ್ತಾ ಮಗ್ನರಾಗಿರುವಂಥದ್ದು, ಇದನ್ನು ಜನರು ಪ್ರಶ್ನೆ ಮಾಡಲೇಬೇಕಾಗತ್ತೆ. ಇಡೀ ರಾಜ್ಯದ ಜನರು ಈ ವಿಡಿಯೋಗಳನ್ನು, ಈ ದೃಶ್ಯಗಳನ್ನು ನೋಡಿ ಚೀತು ಅಂತೇಳಿ ಅಧಿಕಾರಿಗಳಿಗೆ ನಾವು ಉಗಿಯುವಂಥ ಕೆಲಸವನ್ನು ಮಾಡಬೇಕಾಗುತ್ತೆ. ಯಾಕಂದರೆ ಅವರಿಗೆ ತಮ್ಮ ಕೆಲಸ ಬಗ್ಗೆ ಜವಾಬ್ದಾರಿ ಇಲ್ಲ, ತಮ್ಮ ಇಲಾಖೆಯಲ್ಲಿ ಏನಾಗ್ತಿದೆ, ಏನು ಹೋಗ್ತಿದೆ, ಅದರಲ್ಲಿ ಇಲಾಖೆಯ ಸಚಿವರೇ ಬಂದರು, ಅವರು ಪ್ರಗತಿ ಪರಿಶೀಲನೆ ಸಭೆಯನ್ನು ಮಾಡಿದರೂ ಕೂಡ ಇವರಿಗೆ ಅದು ಯಾವುದ್ರ ಬಗ್ಗೆಯೂ ಕೂಡ ಗಮನ ಇಲ್ಲ. ಒಂದಲ್ಲ ಇನ್ನೊಬ್ಬರ ಅಧಿಕಾರಿಗಳು ಆದರ್ಶವನ್ನು ಕೂಡ ನೋಡ್ತಾ ಇರ್ಬೋದು ನೀವು, ಅವರು ಕೂಡ ಅದೇ ಕೆಲಸವನ್ನು ಮಾಡ್ತಿದ್ದಾರೆ, ರೀಲ್ಸು ಮೊಬೈಲಲ್ಲಿ ಸ್ಕ್ರೋಲ್ ಮಾಡ್ತಿದ್ದಾರೆ. ಅಧಿಕಾರಿಗಳು ಹಾಗಿದ್ರೆ ಅಲ್ಲಿಂದ ಮಂತ್ರಿ ಬೆಂಗಳೂರಿನ ಇಲ್ಲಿಗೆ ಬಂದು ಸಭೆಯನ್ನು ನಡೆಸ್ತಾ ಇರೋದು ಯಾರ ಸಲುವಾಗಿ? ಪ್ರಗತಿ ಪರಿಶೀಲನಾ ಸಭೆಯ ಹೆಸರಲ್ಲಿ ಇವತ್ತೆಲ್ಲರಿಗೂ ಕೂಡ ರಜೆಯನ್ನು ಕೊಟ್ಟು, ಅಂದರೆ ಅವರನ್ನೆಲ್ಲರನ್ನ ಕೂಡ ಇಲ್ಲಿ ಕರ್ಕೊಂಡು ಬಂದು ಸಭೆಯನ್ನು ನಡೆಸ್ತಾರೆ, ಮಧ್ಯಾಹ್ನ ಒಂದು ಒಳ್ಳೆ ಊಟವನ್ನು ಕೊಡಿಸ್ತಾರೆ, ಅವರಿಗೆ TA/DAಯನ್ನು ಕೂಡ ಕೊಡಲಾಗುತ್ತೆ. ಆದರೆ ಇವರು ಇಲ್ಲಿ ಬಂದು ಮೊಬೈಲಲ್ಲಿ ರೀಲ್ಸನ್ನು ನೋಡ್ತಾರೆ, ಅಶ್ಲೀಲ ವಿಡಿಯೋಗಳನ್ನು ನೋಡ್ತಾರೆ. ಇದಕ್ಕೆ ಏನು ಹೇಳಬೇಕು ನಾವು ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೇಳಬೇಕಾಗುತ್ತೆ. ಇಡೀ ರಾಜ್ಯದ ಜನರು ಕೂಡ ಇದನ್ನು ಗಮನಿಸಲೇಬೇಕಾದಂಥ ವಿಚಾರ ಇದು. ಯಾಕಂದರೆ ಇವರು ಆಗಿದ್ರೆ ಆ ಒಂದು ಮಂತ್ರಿಗೆ ಕೊಟ್ಟಂಥ ಗೌರವ ಎಂಥದ್ದು? ಮಂತ್ರಿ ಇರುವಂಥ ಸಭೆಯಲ್ಲಿ ಅಶ್ಲೀಲ ವಿಡಿಯೋಗಳನ್ನು ನೋಡ್ತಾರೆ ಅಂದರೆ ಆ ಮಂತ್ರಿಗೆ ಕೊಟ್ಟಂಥ ಗೌರವ ಎಂಥದ್ದು? ಇವರನ್ನು ಖಂಡಿತವಾಗಿಯೂ ಇವರಿಗೆ ಒಂದು ಇವರ ವಿರುದ್ಧ ಕ್ರಮ ಆಗಲೇಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ಕೂಡ ನಾವೆಲ್ಲರೂ ಕೂಡ ಮಾಡಬೇಕಾಗುತ್ತೆ. ಯಾಕಂದರೆ ಇವರು ಹಾಗಿದ್ರೆ ಸಚಿವರು ಎದುರಿಗಿದ್ದಾಗಲೇ ಈ ರೀತಿಯಾದಂಥ ಕೆಲಸಗಳನ್ನ ಮಾಡ್ತಾರೆ ಅಂದರೆ ಇವರು ದಿನನಿತ್ಯ ತಮ್ಮ ಆಫೀಸ್ನಲ್ಲಿ ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ? ಜನರ ಈಗ ನಿನ್ನೆ ಮೊನ್ನೆ ಕೃಷ್ಣ ಬೈರೇಗೌಡರು ಯಾವುದೋ ಇಲಾಖೆಗೆ ಹೋಗಿದ್ರು. ಹೋದಂಥ ಸಂದರ್ಭದಲ್ಲಿ ನಿಮ್ಮ ಏನು ಫೈಲ್ಗಳು ಯಾಕೆ ವಿಲೇವಾರಿ ಆಗ್ತಿಲ್ಲ ಅಂತೇಳಿ ಅವರನ್ನು ತರಾಟೆಗೆ ತೆಗೆದುಕೊಳ್ಳುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಆದರೆ ಯಾಕೆ ವಿಲೇವಾರಿ ಆಗಲ್ಲ ಅಂದರೆ ಈ ರೀತಿಯಾದಂಥ ಅಧಿಕಾರಿಗಳು ಇರೋದ್ರಿಂದಲೇ ಯಾವ ದಾಖಲೆಗಳು ಕೂಡ ವಿಲೇವಾರಿ ಆಗ್ತಾ ಇಲ್ಲ, ಯಾವ ಕಡತಗಳು ಕೂಡ ವಿಲೇವಾರಿ ಆಗ್ತಾ ಇಲ್ಲ. ಸಚಿವರು ಎದುರಿಗಿರುವಾಗಲೇ ಇವರು ಮೊಬೈಲ್ನಲ್ಲಿ ಕುಳಿತು ಅಶ್ಲೀಲ ವಿಡಿಯೋಗಳನ್ನ ನೋಡ್ತಾರೆ ಅಂದರೆ ಯಾರು ಇಲ್ಲದಂಥ ಸಂದರ್ಭದಲ್ಲಿ ತಮ್ಮ ಚೇಂಬರ್ನಲ್ಲಿ ಕುಳಿತು ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ ಇವರು? ಇದನ್ನೇ ಮಾಡ್ತಾರೆ, ಅಲ್ಲಿಯೂ ಕೂಡ ಇದನ್ನೇ ಮಾಡ್ತಾರೆ. ಹೀಗಾಗಿ ಯಾವ ಕೆಲಸವೂ ಆಗಲ್ಲ. ಯಾರು ದುಡ್ಡು ಕೊಡ್ತಾರೆ ಅವರ ಕೆಲಸವನ್ನು ಮಾಡಿಕೊಡ್ತಾರೆ, ಯಾರು ದುಡ್ಡು ಕೊಟ್ಟಿಲ್ಲ ಆ ಕಡತಗಳು ಅಲ್ಲೇ ಬಿದ್ದಿರುತ್ತೆ. ಇಡೀ ಕಂದಾಯ ಇಲಾಖೆಗೆ ಒಂದು ರೀತಿಯಾದಂಥ ವೇಗವನ್ನು ಕೊಡಬೇಕು, ಈ ಕಡತಗಳ ವಿಲೇವಾರಿ ವೇಗವಾಗಿ ಆಗಬೇಕು, ಜನಸಾಮಾನ್ಯರಿಗೆ ಅನುಕೂಲ ಆಗಬೇಕು ಅನ್ನುವಂಥ ರೀತಿಯಲ್ಲಿ ಕೃಷ್ಣ ಬೈರೇಗೌಡರು ಬಹಳ ಒಳ್ಳೆಯ ಕೆಲಸವನ್ನು ಮಾಡ್ತಿದ್ದಾರೆ. ಎಲ್ಲ ಜಿಲ್ಲೆಗಳಿಗೆ ಹೋಗಿ ಪ್ರಗತಿ ಪರಿಶೀಲನಾ ಸಭೆಯನ್ನು ನಡೆಸುವಂಥದ್ದು, ದಿಢೀರ್ ಭೇಟಿಯನ್ನು ನಡೆಸಿ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಳ್ಳುವಂಥದ್ದು, ಈ ರೀತಿಯಾದಂಥ ಕೆಲಸಗಳನ್ನು ಒಂದು ರೀತಿಯಾಗಿ ಯಾರೂ ಕೂಡ ರಾಜ್ಯದಲ್ಲಿ ಈ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಿರಲಿಲ್ಲ. ಆದರೆ ಕಂದಾಯ ಸಚಿವರಾಗಿ ಕೃಷ್ಣ ಬೈರೇಗೌಡರು ಬಹಳ ಚುರುಕಾಗಿ ಕೆಲಸವನ್ನು ಮಾಡ್ತಿದ್ದಾರೆ. ಅದಕ್ಕಾಗಿ ರಾಜ್ಯ ಸರ್ಕಾರದಲ್ಲಿ ಕೃಷ್ಣ ಬೈರೇಗೌಡರ ಇಲಾಖೆಗೂ ಇರ್ಬೋದು, ಜೊತೆಗೆ ಅವರಿಗೂ ಕೂಡ ಒಳ್ಳೆಯ ಹೆಸರು ಕೂಡ ಬರ್ತಾ ಇರುವಂಥದ್ದು. ಆದರೆ ಅವರ ಅಧಿಕಾರಿಗಳು ಮಾಡ್ತಿರುವಂಥ ಕೆಲಸವನ್ನು ನಾವೆಲ್ಲರೂ ಕೂಡ ವೀಕ್ಷಿಸಲೇಬೇಕು. ಈ ರೀತಿಯಾದಂಥ ವಿಡಿಯೋಗಳನ್ನು ನೋಡ್ತಾ ಇರುವಂಥದ್ದು, ಸಚಿವರು ಮುಂದೆಗಡೆ ಕೂತು ಸಭೆಯನ್ನು ನಡೆಸ್ತಾ ಇರುವಾಗ, ಪ್ರಗತಿ ಪರಿಶೀಲನಾ ಸಭೆಯನ್ನು ನಡೆಸ್ತಾ ಇರುವಾಗ, ಇಲಾಖೆಯ ಆಗು ಹೋಗುಗಳ ಬಗ್ಗೆ ಚರ್ಚೆಯನ್ನು ನಡೆಸ್ತಿರುವಂತಹ ಸಂದರ್ಭದಲ್ಲಿ 3-4ನೇ ಸಾಲಿನಲ್ಲಿ ಕುಳಿತಿದ್ದಂಥ ಅಧಿಕಾರಿ ಈ ರೀತಿಯಾಗಿ ರೀಲ್ಸ್ ನೋಡ್ತಾ ಮಗ್ನನಾಗಿದ್ದಾನೆ ಅಂದರೆ ಅವನಿಗೆ ಇಲಾಖೆಯ ಮೇಲೆ ಎಷ್ಟು ಗೌರವ ಇದೆ, ಆ ಇಲಾಖೆಯ ಸಚಿವರ ಮೇಲೆ ಅದೆಷ್ಟು ಗೌರವ ಇದೆ, ಇದನ್ನು ನಾವು ಪ್ರಶ್ನೆ ಮಾಡುವಂಥ ಕೆಲಸವನ್ನು ಮಾಡಬೇಕಾಗುತ್ತೆ. ನೀವು ನೋಡ್ತಿರ್ಬೋದು, ಅಲ್ಲಿ ಸುಮಾರು 3-4 ಅಧಿಕಾರಿಗಳು ಇದೇ ರೀತಿಯಾಗಿ ಮೊಬೈಲ್ನಲ್ಲಿ ರೀಲ್ಸ್ ನೋಡ್ತಾ ಇರುವಂಥದ್ದು. ಇದು ನಮ್ಮ ದೃಶ್ಯಗಳಿಗೆ ಕಾಣಿಸ್ತಿರುವಂಥದ್ದು. ಇನ್ನೂ ಅದೆಷ್ಟೋ ಅಧಿಕಾರಿಗಳು ಇದೇ ಕೆಲಸವನ್ನು ಮಾಡ್ತಿರ್ತಾರೆ. ಅಲ್ಲಿ ಮಂತ್ರಿಗಳು ಬರೋದು ಏನಕ್ಕೋ, ಅವರು ಸಭೆ ಮಾಡೋದು ಯಾವ ಪುರುಷಾರ್ಥಕ್ಕೋ, ಯಾವುದು ಕೂಡ ಗೊತ್ತಾಗೋದಿಲ್ಲ. ಸಚಿವರು ಸಭೆಯನ್ನ ನಡೆಸ್ತಾ ಇದ್ರೆ ಅಧಿಕಾರಿಗಳು ರೀಲ್ಸ್ ನೋಡಿ ಎಂಜಾಯ್ ಮಾಡ್ತಿದ್ದಾರೆ, ಟೈಮ್ ಪಾಸ್ ಮಾಡ್ತಿದ್ದಾರೆ. ಈಗ ಈ ಒಂದು ಸಭೆ ನಡೀತಾ ಇರುವಂಥ ಜಾಗದಲ್ಲಿಯೇ ನಮ್ಮ ವರದಿಗಾರರು ಕೂಡ ಇದ್ರು. ಅವರೇ ಇದೆಲ್ಲವನ್ನ ನೋಡಿ ಕ್ಯಾಮ್ರಾದಲ್ಲಿ ಸೆರೆ ಹಿಡಿದು ಕಳಿಸಿರುವಂಥದ್ದು. ಈಗ ದೀಪಕ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಅವ್ರನ್ನ ಕೂಡ ಮಾತಾಡ್ತಾ ಹೋಗೋಣ. ದೀಪಕ್, ಏನಾಗ್ತಿದೆ ಅಲ್ಲಿ?
ಹೌದು ಹರ್ಷ, ನಿಜಕ್ಕೂ ಸಹ ಏನಿವತ್ತು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ತುಮಕೂರಿನ ಕೇಂದ್ರ ಗ್ರಂಥಾಲಯದಲ್ಲಿ ರಿವ್ಯೂ ಮೀಟಿಂಗ್ ಇಟ್ಕೊಂಡಿರ್ತಾರೆ. ಈ ರಿವ್ಯೂ ಮೀಟಿಂಗ್ ಏನು 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ನಡೆಯುತ್ತೆ. ಆ ರಿವ್ಯೂ ಮೀಟಿಂಗ್ ಇನ್ನು ಕೆಲವೇ ಕ್ಷಣಗಳಲ್ಲಿ ಏನು 2 ಅವರ್ ಆಗಿತ್ತು, 2 ಅವರ್ನಲ್ಲಿ ಅಧಿಕಾರಿಗಳ ಕಳ್ಳಾಟ ಬಯಲಾಗಿರುವಂಥದ್ದು. ಇನ್ನು ಅದರಲ್ಲೂ ಮುಖ್ಯವಾದ ಅಧಿಕಾರಿಗಳು ಏನು ಡೆಪ್ಯೂಟಿ ತಹಶೀಲ್ದಾರ್ ಆಗಿರ್ಬೋದು, ಚಿಕ್ಕನಾಯಕನಹಳ್ಳಿ ಡೆಪ್ಯೂಟಿ ತಹಶೀಲ್ದಾರ್ ಹಾಗೂ ಕುಣಿಗಲ್ನ ಡೆಪ್ಯೂಟಿ ತಹಶೀಲ್ದಾರ್ ಈ ಕೃತ್ಯ ಮಾಡಿರುವಂಥದ್ದು. ನಿಜಕ್ಕೂ ಸಹ ಅಧಿಕಾರಿಗಳ ಕಳ್ಳಾಟ ಬಯಲಾಗಿದೆ. ಏನು ಕೃಷ್ಣ ಬೈರೇಗೌಡ ಅಧಿಕಾರಿಗಳನ್ನ ತರಾಟೆ ತಗೊಂತಾ ಇದ್ರೆ ಇಷ್ಟೊಂದು ಯಾಕೆ ಬ್ಯಾಗ್ ಉಳಿಸ್ಕೊಂಡ ಇದ್ದೀರಾ, ನಾನು ಎಷ್ಟು ಬಾರಿ ಹೇಳಿದ್ರು ಕೂಡ ನೀವು ಯಾಕೆ ಈ ರೀತಿ ಲೇಟ್ ಮಾಡ್ತಾ ಇದ್ದೀರಾ ಅಂತ ತರಾಟೆ ತೆಗೆದುಕೊಂತಾ ಇದ್ರೆ ಅಧಿಕಾರಿಗಳು ಏನು 3-4 ಸಾಲಲ್ಲಿ ಕುಳಿತಂತ ಅಧಿಕಾರಿಗಳೇ ರೀಲ್ಸ್ ನೋಡ್ತಾ ಎಂಜಾಯ್ ಮಾಡ್ತಿರುವಂಥದ್ದು. ಅದರಲ್ಲೂ ಕೂಡ ಅಶ್ಲೀಲ ವಿಡಿಯೋಗಳು ನೋಡ್ತಾ ಎಂಜಾಯ್ ಮಾಡ್ತಾ ಇದ್ರೆ ಇವರು ಸಭೆಯಲ್ಲೇ ಈ ರೀತಿ ಎಂಜಾಯ್ ಮಾಡುವಂತಹವರು ಇನ್ನು ತಾಲೂಕು ಕಚೇರಿಗಳಲ್ಲಿ ಯಾವ ಮಟ್ಟಿಗೆ ಎಂಜಾಯ್ ಮಾಡ್ಬೋದು? ತಾಲೂಕು ಕಚೇರಿಗೆ ಬರ್ತಾರೋ ಇಲ್ವೋ, ತಾಲೂಕು ಕಚೇರಿಗೆ ಬಂದ್ರು ಕೂಡ ಈ ರೀತಿ ರೀಲ್ಸ್ ನೋಡ್ಕೊಂಡೇ ಕುತ್ಕೊಂತಾರೋ ಅಂತ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ನಿಜಕ್ಕೂ ಸಹ ಇದು ಕೃಷ್ಣ ಬೈರೇಗೌಡರಿಗೆ ಒಂದ್ಸರಿ ತಲೆ ತಗ್ಗಿಸುವಂತ ಸುದ್ದಿ ಅಂತಾನೆ ಹೇಳ್ಬೋದು. ಕೃಷ್ಣ ಬೈರೇಗೌಡರು ನಾವು ನೋಡಿರೋ ಪ್ರಕಾರ ಬೆಂಗಳೂರಲ್ಲಾಗಿರ್ಬೋದು, ಬೇರೆ ಬೇರೆ ಇಲಾಖೆಗಳಿಗೆ ದಿಢೀರ್ ಭೇಟಿ ಕೊಟ್ಟು ಹಿಂದೆ ಕೂಡ DC ಕಚೇರಿಗೆ ದಿಢೀರ್ ಭೇಟಿ ಕೊಟ್ಟಿದ್ರು ಬೆಂಗಳೂರು ಉತ್ತರದಲ್ಲಿ. ಅಲ್ಲೂ ಕೂಡ ಈ ಕೃಷ್ಣ ಬೈರೇಗೌಡರಿಗೆ ಎಲ್ಲ ಒಂಥರ ಗೌರವ ಇತ್ತು. ಅದನ್ನ ಇವರು ನಿಜಕ್ಕೂ ಸಹ ಕಳೆಯುವಂತ ಕೆಲಸ ಮಾಡ್ತಾ ಇದ್ದಾರೆ.
ದೀಪಕ್, ಈಗ ಈ ಕೆಲಸದಿಂದ ಕೃಷ್ಣ ಬೈರೇಗೌಡರ ಗೌರವ ಎಲ್ಲೂ ಕಡಿಮೆ ಆಗಲ್ಲ.
ಅದರಲ್ಲೂ ಕೂಡ
ಈ ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು. ಯಾಕಂದ್ರೆ ಈ ಅಧಿಕಾರಿಗಳಿಗೆ ಮಾನ ಇಲ್ಲ, ಮರ್ಯಾದೆ ಇಲ್ಲ, ಲಜ್ಜೆ ಇಲ್ಲ. ಅವ್ರು ಮಾಡಿರುವಂಥ ಕೆಲಸಕ್ಕೆ ಕೃಷ್ಣ ಬೈರೇಗೌಡರ ಗೌರವ ಯಾವುದೇ ಕಾರಣಕ್ಕೂ ಕಡಿಮೆ ಆಗಲ್ಲ.
ಹೌದು,
ಆದ್ರೆ ಈ ಅಧಿಕಾರಿಗಳ ಹೆಸರು ಏನಾದರೂ ಗೊತ್ತಾಯ್ತಾ ದೀಪಕ್?
ಇಲ್ಲ ಆಶಾ, ಇನ್ನೂ ಕೂಡ ಕರೆಕ್ಟಾಗಿ ನಿಗದಿತ ಹೆಸರು ಗೊತ್ತಾಗ್ತಿಲ್ಲ. ಕುಣಿಗಲ್ ಏನು ಮೂರ್ತಿ ಎಂಬ ಹೆಸರು ಗೊತ್ತಾಗ್ತಾ ಇದೆ ಅಂತ ಹೇಳ್ಬೋದು. ನಿಜಕ್ಕೂ ಸಹ ಏನು ಅಲ್ಲಿ ಡೆಪ್ಯೂಟಿ ತಹಶೀಲ್ದಾರ್ ಆಗಿರ್ತಾರೆ, ಅವರೇ ಈ ರೀತಿ ನೀವು ಹೋಗ್ಲಿ ಒಂದು 2 ನಿಮಿಷ ಅಲ್ಲ, ನಿರಂತರವಾಗಿ ಅರ್ಧ ಗಂಟೆಯಿಂದ ನಾವು ಕೂಡ ಗಮನಿಸ್ತಾ ಇದೀವಿ. ಅರ್ಧ ಗಂಟೆಯಿಂದ ಇವರು ರೀಲ್ಸ್ ನೋಡೋ ಕೆಲಸದಲ್ಲೇ ಮುಗ್ದ. ಎಲ್ಲೋ ಒಂದ್ ಕಡೆ ಅವರು ತರಾಟೆ ತಗೊಂತಾ ಇದೆ ಕೃಷ್ಣ ಬೈರೇಗೌಡರು. ಇವ್ರು ರೀಲ್ಸ್ ನೋಡ್ತಾ ಕಾಮಿಡಿ ನಗ್ತಾ ಕುಂತಿದ್ದಾರೆ, ಮತ್ತೊಂದ್ ಕಡೆ ಅಶ್ಲೀಲ ವಿಡಿಯೋ ನೋಡ್ತಾರೆ. ನಿಜಕ್ಕೂ ಸಹ ಇದು ಮಾನವ ಸಮಾಜ ನಿಜಕ್ಕೂ ಸಹ ತಲೆ ತಗ್ಗಿಸುವಂತಹ ಇದು ಅಂತಾನೆ ಹೇಳ್ಬೋದು. ಕೃಷ್ಣ ಬೈರೇಗೌಡರು ಎಷ್ಟೇ ಒಳ್ಳೆ ಕೆಲಸ ಕೂಡ ಮಾಡ್ತಾ ಇದ್ರೆ ಈ ಕಡೆ ಒಂದ್ ಕಡೆ ಅಧಿಕಾರಿಗಳು ಈ ತರ ಕೆಲಸ ಮಾಡೋದು ನಿಜಕ್ಕೂ ಸಹ ಮಾನವ ಸಮಾಜದಲ್ಲಿ ಎಲ್ಲೋ ಒಂದ್ ಕಡೆ ತಲೆ ತಗ್ಗಿಸುವಂತ ಕೆಲಸ ಅಂತಾನೆ ಹೇಳ್ಬೋದು. ಇವ್ರು ಈ ಸಭೆಯಲ್ಲೇ, ಅದು ಸಚಿವರು ಮುಂದೆ ಈ ರೀತಿ ರೀಲ್ಸ್ ನೋಡ್ತಾ ಕುತ್ಕೊಂತಾರೆ ಅಂದ್ರೆ ಇವರು ಕಚೇರಿಗಳಲ್ಲಿ ಯಾವ ರೀತಿ ಕೆಲಸ ನಿರ್ವಹಿಸಬಹುದು ಎಂಬ ಅನುಮಾನ ಕಾಡ್ತಿರುವಂತದ್ದು. ಕೃಷ್ಣ ಬೈರೇಗೌಡರು
ಎಸ್ ದೀಪಕ್, ಈಗ ಸಭೆ ಇನ್ನೂ ಎಷ್ಟೊತ್ತು ಕಾಲ ನಡೆಯುತ್ತೆ ದೀಪಕ್?
ಆಶಾ, ನಿಜಕ್ಕೂ ಸಹ ಸಭೆ ಇವತ್ತು 5 ಗಂಟೆವರೆಗೂ ನಡೆಯುತ್ತೆ. ಆಶಾ, ನಿಜಕ್ಕೂ ಸಹ ಇದು ಗಮನಕ್ಕೆ ಬಂದಿದೆ. ಈಗಾಗಲೇ ಏನು ಅಂತನೂ ಕೂಡ ಸಭೆಯಲ್ಲಿ ಕೇಳಿದ್ದಾರೆ ಕೃಷ್ಣ ಬೈರೇಗೌಡರು. ನಿಜಕ್ಕೂ ಸಹ ಇವರು ಅಧಿಕಾರಿಗಳ ವಿರುದ್ಧ ಯಾವ ರೀತಿ ಕ್ರಮ ತಗೊಂತಾರೆ, ಈ ರೀತಿ ಎಲ್ಲ ಮಾಡ್ತಾ ಇದಾರಲ್ಲ, ಏನ್ ಕ್ರಮ ತಗೊಂತಾರೆ ಅಂತ ಕಾದ್ ನೋಡ್ಬೇಕಿದೆ ಆಶಾ.
ಎಸ್ ಎಸ್ thank you, ಧನ್ಯವಾದ ನಿಮ್ಮ ಮಾಹಿತಿಗಾಗಿ ದೀಪಕ್. ಎಸ್ ವೀಕ್ಷಕರೇ, ನೀವು ಕೇಳಿಸ್ಕೊಳ್ತಾ ಇದ್ರಿ, ನಮ್ಮ ಪ್ರತಿನಿಧಿ ಅಲ್ಲಿಂದ ಮಾತನಾಡ್ತಾ ಇದ್ರು. ಸಂಜೆ 5 ಗಂಟೆವರೆಗೂ ಕೂಡ ಸಭೆಯನ್ನು ನಡೆಸೋದಕ್ಕೆ ಕೃಷ್ಣ ಬೈರೇಗೌಡರು ಇವತ್ತು ತುಮಕೂರಿಗೆ ಆಗಮಿಸಿರುವಂಥದ್ದು. ಅವರು ಬಂದಿರುವಂಥ ಕಾರಣ ಏನು ಅಂತಂದರೆ, ತಮ್ಮ ಇಲಾಖೆಯ ಕೆಲಸಗಳಿಗೆ ಸ್ವಲ್ಪ ಚುರುಕು ಮುಟ್ಟಿಸ್ಬೇಕು, ಕಡತಗಳನ್ನು ವೇಗವಾಗಿ ವಿಲೇವಾರಿ ಮಾಡಿಸುವಂಥ ಕೆಲಸವನ್ನು ಮಾಡಬೇಕು, ಜನಸಾಮಾನ್ಯರಿಗೆ ಅನುಕೂಲವನ್ನು ಮಾಡಿಕೊಡುವಂಥ ಕೆಲಸವನ್ನು ಮಾಡಬೇಕು, ಅಧಿಕಾರಿಗಳಿಗೆ ಒಂದು ಸ್ವಲ್ಪ ಚುರುಕು ಮುಟ್ಟಿಸಿ ಅವರನ್ನು ಸ್ವಲ್ಪ ತರಾಟೆಗೆ ತೆಗೆದುಕೊಂಡ್ರೆ ಮತ್ತಷ್ಟು ವೇಗವಾಗಿ ಕೆಲಸಗಳು ಆಗ್ತವೆ ಅನ್ನುವಂಥ ನಿಟ್ಟಿನಲ್ಲಿ ಇಡೀ ದಿನವನ್ನು ಒಂದು ಸಚಿವರು ಬಂದು ಒಂದು ಇಲಾಖೆಯ ಸಲುವಾಗಿ ಒಂದು ಜಿಲ್ಲೆಗೆ ಬಂದು ಇಡೀ ದಿನವನ್ನು ಅದಕ್ಕೋಸ್ಕರ ವ್ಯಯಿಸ್ತಾರೆ ಅಂದರೆ ಆ ಒಂದು ಟೈಮ್ಗೆ ಇವ್ರು ಯಾರು ಅಧಿಕಾರಿಗಳು ಹಾಗಿದ್ರೆ ಬೆಲೆಯನ್ನೇ ಕೊಡ್ತಿಲ್ವಾ? ಮಂತ್ರಿಗಳು ಬಂದಾಗಲೇ ಈ ರೀತಿಯಾಗಿ ನಡ್ಕೊಳ್ತಾರೆ ಅಂದರೆ ನಿಜಕ್ಕೂ ಕೂಡ ಹಾಗಿದ್ರೆ ಇವರು ಪ್ರತಿನಿತ್ಯವೂ ಕೂಡ ಇದನ್ನೇ ಮಾಡ್ತಾರೆ, ಈ ಕೆಲಸವನ್ನೇ ಅವರು ತಾಲೂಕು ಕಚೇರಿಯಲ್ಲಿ ಕುಳಿತು ಮಾಡ್ತಾರೆ. ಇದೇ ಕಾರಣದಿಂದಾಗಿಯೇ ಯಾವ ಜನರ ಕೆಲಸಗಳು ಕೂಡ ಸರಿಯಾಗಿ ಆಗ್ತಾ ಇಲ್ಲ. ಯಾರು ತಮಗೆ ದುಡ್ಡು ಕೊಡ್ತಾರೆ, ಯಾರು ತಮಗೆ ಗಿಂಬಳವನ್ನು ಕೊಡ್ತಾರೆ, ಅಂತಹ ಜನರ ಕೆಲಸವನ್ನು ಬೇಕಿದ್ರೆ ಬೇಗ ಬೇಗವಾಗಿ ಮಾಡಿ, ನಂತರ ಯಾರು ದುಡ್ಡು ಕೊಟ್ಟಿಲ್ಲ ಅವರ ಕೆಲಸವನ್ನು ಆ ಟೈಮ್ನಲ್ಲಿ ಈ ರೀತಿಯಾದಂಥ ಮೊಬೈಲಲ್ಲಿ ರೀಲ್ಸ್ಗಳನ್ನ ನೋಡುವಂಥದ್ದು. ಅಂದರೆ ಈಗ ಯಾವುದೋ ಅಧಿಕಾರಿಗಳು ಅಥವಾ ಯಾವುದೋ ಕಚೇರಿಗೆ ಮಾಧ್ಯಮದವರು ಪ್ರವೇಶ ಮಾಡ್ತಾರೆ ಅಂದರೆ ಮಾಧ್ಯಮದವರು ಇಲ್ಲಿ ಬರೋಂಗಿಲ್ಲ, ನೀವು ಶೂಟ್ ಮಾಡುವಂಗಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಯಾಕೆ ಈ ಮಾತನ್ನು ಹೇಳ್ತಾರೆ ಅಂದರೆ ಈ ಥರದ ನೀಚ ಕೆಲಸಗಳನ್ನ ಮಾಡ್ತಾರೆ ಅಧಿಕಾರಿಗಳು ಅಲ್ಲಿ ಕುಳಿತು. ಈ ರೀತಿಯಾದಂಥ ನೀಚ ಕೆಲಸಗಳನ್ನ ಮಾಡೋದ್ರಿಂದಲೇ ಮಾಧ್ಯಮಗಳವರಿಗೆ ಪ್ರವೇಶ ಇಲ್ಲ ಅಂತ ಹೇಳ್ತಾರೆ. ಇವತ್ತಿನ ಸಭೆಗೂ ಕೂಡ ಚರ್ಚೆ ಆಗ್ತಾ ಇತ್ತು. ಇವತ್ತು ನಮ್ಮ ತುಮಕೂರಿನ ಮಾಧ್ಯಮ ಒಂದು ವಾಟ್ಸಪ್ನ ಗ್ರೂಪ್ನಲ್ಲಿ ಚರ್ಚೆ ಆಗ್ತಾ ಇತ್ತು. ಇವತ್ತಿನ ಸಭೆಗೂ ಕೂಡ ಮಾಧ್ಯಮದವರಿಗೆ ಪ್ರವೇಶ ಇಲ್ವಂತೆ ಅನ್ನುವಂಥ ರೀತಿಯಲ್ಲಿ ಕೊನೆಯದಾಗಿ ವಾರ್ತಾ ಇಲಾಖೆಯವರು ಪ್ರವೇಶ ಇದೆ ಅನ್ನುವಂಥ ರೀತಿಯಲ್ಲಿ ಒಂದು ಮೆಸೇಜನ್ನು ಕೂಡ ಹಾಕ್ತಾರೆ.
ಈ ರೀತಿಯಾದಂಥ ಒಂದು ನಡವಳಿಕೆ ಯಾವ ರೀತಿಯಾಗಿ ಇಡೀ ಒಂದು ರೀತಿಯಾಗಿ ಸಮಾಜ ಕೂಡ ತಲೆ ತಗ್ಗಿಸ್ಬೇಕು, ಜೊತೆಗೆ ಆ ಇಡೀ ಇಲಾಖೆ ಕೂಡ ತಲೆ ತಗ್ಗಿಸ್ಬೇಕು. ಆ ಸಚಿವರು ಬಂದಿದ್ದಾರೆ, ಅವರಿಗೆ ಅವರು ಬಹಳ ಸ್ಟ್ರಿಕ್ಟ್ ಆಗಿರುವಂಥ ಮಂತ್ರಿ. ಯಾಕಂದರೆ ಈ ಥರದನ್ನೆಲ್ಲ ಯಾವುದನ್ನು ಕೂಡ ಸಹಿಸೋರಿಲ್ಲ ಅವರು. ದಿಢೀರ್ ಭೇಟಿಯನ್ನು ನೀಡಿ ಸಾಮಾನ್ಯರಂತೆ ಕಚೇರಿಗೆ ಹೋಗಿ ಅಲ್ಲಿ ದಿಢೀರ್ ಭೇಟಿಯನ್ನು ಮಾಡಿ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಳ್ಳುವಂಥ ಕೆಲಸವನ್ನು ಯಾವಾಗಲೂ ಕೂಡ ಮಾಡ್ತಾ ಇರ್ತಾರೆ ಕೃಷ್ಣ ಬೈರೇಗೌಡರು. ಈ ವಿಚಾರ ಈಗ ಅವರ ಗಮನಕ್ಕೆ ಬಂದಿದೆ ಅಂತ ಹೇಳ್ತಾ ಇದ್ರು ನಮ್ಮ ಪ್ರತಿನಿಧಿ. ಈ ವಿಚಾರ ಗಮನಕ್ಕೆ ಬಂದಿದ್ದೇ ಆದಲ್ಲಿ ಖಂಡಿತವಾಗಿ ಇದನ್ನು ಅವರು ಯಾವುದೇ ಕಾರಣಕ್ಕೂ ಕೂಡ ಇದನ್ನು ಕ್ಷಮಿಸುವಂಥ ಕೆಲಸವೇ ಇಲ್ಲ ಅನ್ನುವಂಥ ಒಂದು ಸ್ಪಷ್ಟತೆ ಅಂತೂ ನಮಗಿದೆ. ಹೀಗಾಗಿ ಯಾವ ರೀತಿಯಾದಂಥ ಕ್ರಮವನ್ನು ತೆಗೆದುಕೊಳ್ತಾರೆ ಕೃಷ್ಣ ಬೈರೇಗೌಡರು ಅದನ್ನು ಕೂಡ ನೋಡಬೇಕು. ಯಾಕಂದರೆ ಈ ಬಗ್ಗೆ ಮಾತನಾಡ್ತಾ ಹೋಗ್ತೀನಿ. ನಮ್ಮ ಪ್ರತಿನಿಧಿ ಸಂಗೀತ ಅವರು ಕೂಡ ನೇರ ಸಂಪರ್ಕ, ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ, ಅವ್ರನ್ನ ಕೂಡ ಮಾತಾಡ್ತೀನಿ. ಸಂಗೀತ, ನಮಸ್ತೆ. ಈ ರೀತಿ
ಈಗ ಈ ಪ್ರಕರಣ ಏನ್ ನಡೀತಾ ಇದೆ ಈಗ ರಾಜ್ಯದಲ್ಲಿ, ಇದು ಮೊದಲನೇ ಪ್ರಕರಣ ಅಲ್ಲ. ಈಗ ಸಚಿವರ ಸಭೆ ಆಗಿರ್ಬೋದು, ಶಾಸಕರ ಸಭೆ ಆಗಿರ್ಬೋದು, ಇದೇ ರೀತಿಯಾಗಿ ರಾಜ್ಯದಲ್ಲಿ ಹಲವಾರು ಘಟನೆಗಳನ್ನ ನಾವು ಈ ಹಿಂದೆ ಕೂಡ ನೋಡಿದೀವಿ ಅಷ್ಟೇ. ಇಲಾಖೆವಾರು ಸಭೆಗಳನ್ನ ಮಾಡಿದಾಗ ಅಷ್ಟೇ ಅಲ್ಲ, ನಾವು ಶಾಸಕರ ಸಭೆಗಳನ್ನ ಮಾಡಿದಾಗ್ಲೂ ಕೂಡ ಎಷ್ಟೊಂದು ಅಧಿಕಾರಿಗಳು, ಶಾಸಕರು ವಿಧಾನಸೌಧದಲ್ಲಿ ಕುತ್ಕೊಂಡಾಗಿರ್ಬೋದು, ಇಂತಹ ಅಶ್ಲೀಲ ವಿಡಿಯೋಗಳನ್ನ ನೋಡುವಂತ ಪ್ರಕರಣಗಳು ರಾಜ್ಯದಲ್ಲಿ ಈಗ ಹಲವಾರು ಬಾರಿ ನಡೆದಿರುವಂತದ್ದು. ಇವರಿಗೆ ಜನಸಾಮಾನ್ಯರ ತೆರಿಗೆಗಳನ್ನ ವ್ಯಯಿಸಿ ಏನು ಸಭೆಯನ್ನ ಮಾಡಿರ್ತಾರೆ, ಆ ಸಭೆಯಲ್ಲಿ ಕೂತಿ ಇವರು ಈ ರೀತಿಯಾಗಿರುವಂತಹ ಅಶ್ಲೀಲ ವಿಡಿಯೋಗಳನ್ನ ನೋಡುವಂಥದ್ದು ಈಗ ಇಡೀ ಸಮಾಜಕ್ಕೆ ವ್ಯವಸ್ಥೆ ತಲೆ ತೆಗೆಸುವಂತಾಗಿದೆ ಹರ್ಷ.
ಎಸ್ ಸಂಗೀತ, ಈಗ ಎಷ್ಟೋ ನಾವು ವಿಧಾನಸೌಧದಲ್ಲೂ ಕೂಡ ಈ ರೀತಿಯಾದಂಥ ಅಶ್ಲೀಲ ವಿಡಿಯೋಗಳನ್ನು ನೋಡಿದ್ದನ್ನು ನೋಡಿದ್ದೀವಿ. ಈ ಅಧಿಕಾರಿಗಳು ಈ ರೀತಿಯಾಗಿ ಸಚಿವರ ಸಮ್ಮುಖದಲ್ಲಿ ಅವರು ಮುಂದ್ಗಡೆ ಇರುವಾಗಲೇ ಈ ರೀತಿಯಾದಂಥ ಕೆಲಸವನ್ನು ಮಾಡ್ತಾರೆ ಅಂದರೆ ಇನ್ನು ತಾಲೂಕು ಕಚೇರಿಯಲ್ಲಿ ಅಥವಾ ಅವರ ಕಚೇರಿಯಲ್ಲಿ ಕುಳಿತು ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ ಇವರು ಅಂತ.
ಈಗ ಸಾರ್ವಜನಿಕರ ತೆರಿಗೆಗಳನ್ನ ಇವರಿಗೆ ಸಂಬಳವಾಗಿ ಕೊಡ್ತಿರುವಂತದ್ದು ಅಷ್ಟೇ ಅಲ್ಲ, ಇವರಿಗೆ ಇಡೀ ದಿನದ ಭತ್ಯೆಯ ಜೊತೆಗೆ ಊಟ, ಇವರ ಸಾರಿಗೆ ವ್ಯವಸ್ಥೆ, ಹಾಗೆ ಇವತ್ತು ನಡೀತಕ್ಕಂತ ಆ ಸಭೆಯ ಹಾಲ್ನ ವೆಚ್ಚ, ಈ ಎಲ್ಲ ವೆಚ್ಚಗಳು ಇವತ್ತು ಜನಸಾಮಾನ್ಯರ ತಲೆ ಮೇಲೆ ಬೀಳ್ತಕ್ಕಂಥದ್ದು. ಈ ಎಲ್ಲಾ ವ್ಯವಸ್ಥೆಯನ್ನ ಪಡ್ಕೊಂಡು ಇವರು ಈ ರೀತಿಯಾಗಿ ಅಶ್ಲೀಲ ವಿಡಿಯೋಗಳನ್ನ ನೋಡ್ತಾ ಕೂತ್ಕೊಂಡಿರೋದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದು. ಇದ್ರ ಬಗ್ಗೆ ಕೃಷ್ಣೇಗೌಡರು ಯಾವ ರೀತಿಯಾಗಿರ್ತಕ್ಕಂಥ ಎಚ್ಚರಿಕೆಯನ್ನ ತಗೊಂಡು ಯಾವ ರೀತಿ ಇದನ್ನ ಮಾಡ್ತಾರೆ ಅಂತಕ್ಕಂಥದ್ದು ಈಗ ಕಾದ್ ನೋಡ್ಬೇಕಾಗಿದೆ ಅಷ್ಟೇ.
ಎಸ್ ಧನ್ಯವಾದ ಸಂಗೀತ. ಎಸ್ ವೀಕ್ಷಕರೇ, ಕೃಷ್ಣ ಬೈರೇಗೌಡರು ಇರ್ಬೋದು ಅಥವಾ ಬೇರೆ ಯಾವುದೇ ಇಲಾಖೆಯ ಮಂತ್ರಿಗಳಿರ್ಬೋದು, ಇವರೆಲ್ಲರೂ ಕೂಡ ತಮ್ಮ ತಮ್ಮ ಇಲಾಖೆಯಲ್ಲಿ ಏನಾದರೂ ಒಂದು ಹೊಸತನವನ್ನು ತರಬೇಕು, ಆ ಜನಸಾಮಾನ್ಯರಿಗೆ ಏನಾದರೂ ಒಂದು ಸೇವೆಯನ್ನು ಮಾಡಬೇಕು ಅಂತೇಳಿ ಅಧಿಕಾರ ಇದು ರಾಜಕಾರಣಿಗಳು ಕೂಡ ಕೆಲಸವನ್ನು ಮಾಡ್ತಾರೆ. ಆದರೆ ಆ ಕೆಲಸಗಳನ್ನು ಅಥವಾ ಆ ಯೋಜನೆಗಳನ್ನು ಜನರಿಗೆ ಮುಟ್ಟಿಸುವಂಥ ಜವಾಬ್ದಾರಿ ಇರುವಂಥದ್ದು ಅಧಿಕಾರಿಗಳ ಮೇಲೆ. ಆದರೆ ಈ ಅಧಿಕಾರಿಗಳು ಈಗ ಈ ಖಾತಾ ಸರಿಯಾಗಿ ಆಗ್ತಾ ಇಲ್ಲ ಅಥವಾ ಈ ಆಸ್ತಿ ಮತ್ತೊಂದು ಯಾವುದು ಕೂಡ ಸರಿಯಾಗಿ ಆಗ್ತಾ ಇಲ್ಲ ಅಂತ ಹೇಳಿದಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಸರ್ಕಾರದ ಕಡೆಗೆ ಬೊಟ್ಟು ಮಾಡುವಂಥದ್ದು ಇನ್ನೊಂದು ಕೆಲಸವನ್ನು ಮಾಡ್ತಾರೆ. ಆದರೆ ಅಧಿಕಾರಿಗಳು ಈ ರೀತಿಯಾದಂಥ ಕೆಲಸವನ್ನು ಮಾಡ್ತಾ ಕೂತ್ರೆ, ಅವರ ಕಚೇರಿಯಲ್ಲಿ ಕುಳಿತು ರೀಲ್ಸನ್ನು ನೋಡ್ತಾ ಕುಳಿತ್ರೆ, ಅಶ್ಲೀಲ ವಿಡಿಯೋಗಳನ್ನು ನೋಡ್ತಾ ಕುಳಿತ್ರೆ ಕೆಲಸ ಹೇಗಾಗೋದಕ್ಕೆ ಸ್ವಾಮಿ ಸಾಧ್ಯ ಅನ್ನುವಂಥ ಪ್ರಶ್ನೆಯನ್ನು ಕೇಳಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಈ ರೀತಿಯಾದಂಥ ಅಧಿಕಾರಿಗಳನ್ನು ಕ್ಷಮಿಸೋದಕ್ಕೆ ಸಾಧ್ಯ ಇಲ್ಲ. ಎಲ್ಲ ಜನಸಾಮಾನ್ಯರು ಕೂಡ ಇಂಥವ್ರ ವಿರುದ್ಧ ತಿರುಗಿ ಬೀಳುತ್ತಾರೆ. ಜೊತೆಗೆ ಈ ಅಧಿಕಾರಿಗಳಿಗೆ ಯಾವ ರೀತಿಯಾದಂಥ ನಿರ್ಲಜ್ಜತನ ಇರುತ್ತೆ ಅಂತಂದರೆ ಇವರನ್ನು ಯಾರೂ ಕೂಡ ಪ್ರಶ್ನೆ ಮಾಡಬಾರ್ದು. ಇವರನ್ನು ಸರ್ ಅನ್ಬೇಕು, ಬಾಸ್ ಅನ್ಬೇಕು, ಆ ರೀತಿಯಾದಂಥ ವರ್ತನೆ. ಒಬ್ಬ ತಹಶೀಲ್ದಾರ್ ಆದವರು, ಡೆಪ್ಯೂಟಿ ತಹಶೀಲ್ದಾರ್ ಆದವರು, RI ಆದವರು, ಇವರ ದರ್ಪ ಯಾವ ರೀತಿಯಾಗಿರುತ್ತೆ ಅಂದರೆ ಜನಸಾಮಾನ್ಯರು ಅವರ ಕಚೇರಿಗಳಿಗೆ ಹೋದಂಥ ಸಂದರ್ಭದಲ್ಲಿ ಅವರನ್ನು ಅಷ್ಟು ತುಚ್ಛ ಭಾವನದಿಂದ ಕಾಣುವಂಥದ್ದು. ಆದರೆ ಇವರು ಮಾಡುವಂಥದ್ದು ಇಂಥ ನೀಚ ಕೆಲಸಗಳನ್ನ. ಇವರು ಸರಿಯಾಗಿ ಕೆಲಸವನ್ನು ಮಾಡಿದ್ದೇ ಆದಲ್ಲಿ ಎಲ್ಲರ ಕೆಲಸಗಳು ಕೂಡ ಅನಾಯಾಸವಾಗಿ ಆಗುತ್ತೆ. ಆದರೆ ಇವರು ಮಾಡ್ತಿರುವಂಥದ್ದು ಇದೇ ರೀತಿಯಾಗಿ ಮೊಬೈಲ್ನಲ್ಲಿ ರೀಲ್ಸ್ ನೋಡುವಂಥದ್ದು, ಅಶ್ಲೀಲ ವಿಡಿಯೋಗಳನ್ನು ನೋಡುವಂಥದ್ದು, ಇಡೀ ಏನು ಸಮಾಜ ತಲೆ ತಗ್ಗಿಸುವಂಥ ಕೆಲಸವನ್ನು ಈ ಅಧಿಕಾರಿಗಳು ಮಾಡಿರುವಂಥದ್ದು. ಇದಕ್ಕೆ ಖಂಡಿತವಾಗಿಯೂ ಇದಕ್ಕೊಂದು ಕ್ರಮವನ್ನು ತೆಗೆದುಕೊಂಡೇ ತೆಗೆದುಕೊಡ್ತಾರೆ ಕೃಷ್ಣ ಬೈರೇಗೌಡರು ಅನ್ನೋ ವಿಶ್ವಾಸ ಕೂಡ ನಮಗೆ ಇದೆ. ಹೀಗಾಗಿ ಇದರ ಜೊತೆಗೆ ಇದರ ಕಂಪ್ಲೀಟಾಗಿ ಇದರ ಮತ್ತಷ್ಟು ದೃಶ್ಯಾವಳಿಗಳು ಕೂಡ ನಮ್ಮಲ್ಲಿ ಇದ್ದಾವೆ. ಯಾಕಂದರೆ ಅವೆಲ್ಲ ಕ್ಯಾಮ್ರಾದಿಂದ ಇನ್ನೂ ಕೂಡ ಡಂಪ್ ಆಗ್ತಾ ಇದ್ದಾವೆ. ಅವುಗಳನ್ನು ಕೂಡ ನಿಮ್ಮ ಮುಂದಿಡುವಂಥ ಕೆಲಸವನ್ನು ಮಾಡ್ತಾ ಹೋಗ್ತೀವಿ. ಅದರ ಜೊತೆಗೆ ಇವತ್ತು ಸಾಯಂಕಾಲ 5 ಗಂಟೆವರೆಗೆ ಇರುವಂಥ ಸಭೆಯಲ್ಲಿ ಈ ಅಧಿಕಾರಿಗಳ ವಿರುದ್ಧ ಕೃಷ್ಣ ಬೈರೇಗೌಡರು ಜೊತೆಗೆ ಆ ಇಲಾಖೆ ಏನು ಕ್ರಮ ತೆಗೆದುಕೊಳ್ಳುತ್ತೆ ಅದನ್ನು ಕೂಡ ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನು ಮಾಡ್ತಾ ಹೋಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಪ್ರಜಾಶಕ್ತಿ TV, ಇದು ನಿಮ್ಮ ಧ್ವನಿ.